ಅಲ್ಲಿ ಅಲ್ಲೇ ನೀವು ಅಲ್ಲೇ ಇದ್ದೀರ ಬೋದೇ ಗುರು, ಕತ್ಲಾಗ ಏನೂ ಕಾಣಿಸ್ತಿಲ್ಲ. ಅಲ್ಲ, ಕಾನೆಗಿರ್ಲಿ, ಚಾಕ್ಲೇಟ್ ಬಾಕ್ಸ್ ಆಯ್ತಾ? ಇದು ನಾಯಿ ಭಯ ಆಯ್ತು ಗುರು ನನಗೆ. ಮಾ ಹಂಗೆ ಜಲ್ದಿ ಎರಡು ಪ್ಲೇಟ್ ಚಿಕನ್ನು, ಮಟನ್. ಅಬ್ಬ, ಏ ನಾಗರ, ಏ ಮರಿ ನುಂಗ್ತೈತಲ್ಲೋ.
ಸ್ವಲ್ಪ ತಡಿ.
ನಾಗರಾವು.
ಅಮ್ಮ, ಇಷ್ಟು ಕಾಮಿಡಿ ಮಾಡ್ತೈತೆ ಇದು.
ನಾಗರಾವು.
ಇಲ್ಲಿ ಆ ದೊಡ್ಡದು ನೋಡಿ, ಪಾಪ ಎಷ್ಟು ಧೈರ್ಯ ಕೂತ್ಕೊಂಡೈತೆ, ಸ್ವಲ್ಪನೂ ಯೋಚನೆ ಇಲ್ಲ ಅದಕ್ಕೆ. ಒಂದು ಬಾಕ್ಸ್ ತಂದಿರಾ? ನೋಡು ಮತ್ತೆ ಬಾಕ್ಸ್ ಎಲ್ಲ ಐತೆ.
ಅಮ್ಮಮ್ಮಮ್ಮ.
ನುಂಗು ನುಂಗು, ಚೆನ್ನಾಗಿ ನುಂಗು.
ನಾಗರವಲ್ಲ.
ನಾಗರಾವೇ ಆಗಲಿ. ಇದ್ರಾಗ ಒಂದು ಫೋಟೋ ತೆಗೆಂತ ಚೆನ್ನಾಗಿ ಬರುತ್ತೆ. ತಂದ್ರೆ ಬಾಕ್ಸ್ ಮಾವ?
ಫೋರ್ ಇಚ್ಚಿಂದಡ.
ಹೊಟ್ಟಸ್ಕೊಂಡೈತೆ, ತಿಂತೈತೆ, ಸ್ವಲ್ಪ ಸುಧಾರಿಸ್ಕೊಳ್ರಿ. ನಿಮ್ಗೆ ಹೊಟ್ಟೆ ಹಸ್ಬೇಕಾದ್ರೆ ಏನಾರ ಕಸ್ಕೊಂಡು ಹೆಂಗಿರುತ್ತೆ ಸಿಟ್ಟು.
ಅಣ್ಣ, ಅದಕ್ಕೆ ಅದು ಇನ್ನೊಂದು ಮರಿ ಐತಣ್ಣ, ಅದಕ್ಕಿನ್ನ ಕಚ್ಚೈತಿ.
ಏ ಬಾಕ್ಸ್ ಇದ್ದಂದ.
ಅದ್ ತಿನ್ಬೇಕಾದ್ರೆ ಹೆಂಗಣ ಕಚ್ಚುತ್ತದೆ. ಇವಾಗ ನೀನು ಹಂಗೆ ಮಾಡಿದ್ರೆ ಏನು ಮಾಡ್ತ ಗೊತ್ತದ? ಬಿಟ್ಟು ವಾಪಸ್ ಬರುತ್ತೆ, ನಿನಗೆ ಕಡಿತದ ನೋಡು ಅದೇನು.
ಏ ಸುಮ್ಮನೆ ರಂಗಕ್ಕಂತ.
ಮತ್ತೆ ಹೋಗಿ ಬಾಕ್ಸ್ ತಗೊಂಬಂತ ಹೇಳ್ತಿಲ್ಲ ನಿನಗೆ.
ಹೋಗಿ ಹಂಗೆ.
ಆಯ್ತು ಹೇಳಮ್ಮವ, ಎಲ್ಲರೂ ನೋಡ್ತೀನಿ ನಿಮ್ಮ.
ಗಾಬರಿ ಮಾಡಬೇಡ.
ಯಾವ ಮಾವ ನಿಂದು?
ಹಾಂ.
ಮಂಜು ಅವ್ರು ಬಂದಿದ್ದಾರೆ ಇವತ್ತು. ಇಷ್ಟು ದಿನಕ್ಕೆ ಅವ್ರು ಬಂದಿದ್ದು ಸಕ್ಸಸ್ ಆಗಿರೋದು ಇದು ಮೂರನೇ ಅನ್ಸುತ್ತೆ. ಅವ್ರು ಬಂದಿದ್ದ ದಿನ ಎಲ್ಲ ಮಿಸ್ ಆಗ್ತಾನೆ ಇರ್ತವೆ. ಹಂಗೆ ಒಂದೆರಡು ಮಾತನ್ನು ಮಾತಾಡ್ರಿ ಅಂತೇಳಿ ಹೇಳಿ. ಡಿ ಅಲ್ಟಿಮೇಟ್ ಮಂಜುನಾಥ್ ಅವ್ರು ಹೇಳಿ.
ನೀವು ಹಿಡಿದಿರಿ, ನಾವು ಹಿಡಿದ.
ನೀವೇ ಹಿಡೀರಿ, ನಮಗೆ ಬೇಡ. ಅದು ನುಂಗಕ್ಕೆ ಸತತ ನೋಡು, ಮನುಷ್ಯ ಇದ್ರಂದ್ರೂ ಪ್ರಜ್ಞೆ ಇಲ್ಲ ಅದಕ್ಕೆ. ನನಗೆ ಫಸ್ಟ್ ಹೊಟ್ಟೆ ಹಸಿತೈತೆ ಅಂತ ಹೇಳಿ. ಯಾರು ನೋಡ್ಕೊಂಡ್ರು?
ನಮ್ಮ
ಶಿವ, ನೀನು ನೋಡ್ಕೊಂಡೆ ನಿಜ?
ಅಣ್ಣ, ಅವಾಗ ಬೆಳಗ್ಗೆ ಇನ್ನು ಒಂದು ಪಾರಿವಾಳ ಕಡ್ದು ಬಿಟ್ಟೈತಿ. ಇದು ಎರಡನೇದು.
ಹ್ಞೂ.
ಏ ನೋಡಿ ಬೊಕ್ಕೆ.
ಬೊಕ್ಕೆದ ಅಲ್ಲ ಅಮ್ಮವ, ಏನೋ ಇದು ಇತ್ತಲ್ಲ, ಸ್ಮೆಲ್ ನೋಡ್ದು ಏನಂತ ಇಟ್ಕ.
ಅದು ಮುಚ್ಚೋ ಸರಿ ಇಲ್ಲ.
ಇಲ್ಲ, ನನಗೆ ಕೊಟ್ಟು.
ಲೇ ಮುಚ್ಚಳ
ಅಣ್ಣ,
ಹ್ಞೂ.
ಮುಚ್ಚಳ ಬೇರೆ.
ಏ ಮುಚ್ಚಳ ಬೇರೆ ದಿಕ್ಕಿಂದ.
ಮುಚ್ಚೋ ಸರಿ ಇಲ್ಲ ಅದು.
ಅಬ್ಬಾ ಅಲ್ಲಿ.
ಏ ಮುಚ್ಚಳ ಬೇರೆ ಅಮ್ಮೆ.
ನಡೀತೈತೆ ಅಣ್ಣ, ಮುಚ್ಚಬೋದಲ್ಲ.
ಆ ಗುರು ನಾಗರಾವದ.
ಬಾ.
ಏ ಪೋರಲ್ಲ ಎಷ್ಟಿಂದ.
ಅಲ್ಲೇ ಒಂದು ಡಬ್ಬ ಚಾಕ್ಲೇಟ್ ಬಾಕ್ಸ್ ಇಸ್ಕೊಂಬರ್ಲೇ ಮನೋಜ್, ಯಾಕೆ ಮಾಡ್ತೀಯ? ಚಾಕ್ಲೇಟ್ ಬಾಕ್ಸ್ ಅಣ್ಣ.
ಚಾಕ್ಲೇಟ್ ಬಾಕ್ಸ್.
ಹ್ಞೂ, ಒಂದು ಚಾಕ್ಲೇಟ್ ಕೆಡ್ವಿ, ಆಮೇಲೆ ಬೇಕಾದ್ರೆ ನೋಡ್ರಿ ಆಯ್ತು.
ಸಣ್ಣ ಪಿಲ್ಲಿನ ಎಷ್ಟು ಹಾಕೊಂಡ್ಬಿಡ್ತಾವೆ.
ನುಂಗ್ತದ, ಬಿಡೋದಿಲ್ಲಮ್ಮ ಅದು. ನೀನು ಬಿಡು ಸಾಕು, ಅದೇನು ವೀಡಿಯೋ ಮಾಡಿ ಅದೇನು ಯೂಟ್ಯೂಬ್ಗೆ ಬಿಡ್ತೀನಿ ನೀನು? ಸಾಕು ಬಿಡು. ತಡಿ, ನಿನ್ನ ನೋಡಿ ನೋಡೋದು, ಉಸಿರು ಹೇಳ್ಕೊಂಡು ಉಸಿರು ಹೇಳ್ಕೊಂಡು ಉಸಿರು ಹೇಳ್ಕೊಂಡು ಬಿಡ್ತದೆ. ಜನ ಎಲ್ಲ ಬರ್ತಾರಪ್ಪ. ಹೆಂಗೆ ಮತ್ತೆ ಈ ಗೊಬ್ಬಿ ನೋಡು, ಏನಾಗೊಂಡ.
ಸುಮ್ಮನೆ ಸ್ವಲ್ಪ ಯಾಕೆ ಬರ್ತವೆ?
ಆಹಾ.
ಪಕ್ಷ ನಿಡ್ಕಂತೈತೆ, ಅದಕ್ಕೆ ಸುಮ್ಮನೆ ಐತೆ.
ತಂದೆನಾ?
ಇಲ್ಲಾಂದ್ರೆ ಹೋಗ್ಬಿಡ್ತು.
ಮುಚ್ಚಳ ಬೇರೆ ತಂದೆ.
ಮುಚ್ಚಳನೇ ತಂದೆ.
ಮುಚ್ಚಿ ಫಸ್ಟ್.
ಮುಚ್ಚು ಮುಚ್ಚು ಹಾಕ್ತೈತಿಲ್ಲ ಫಸ್ಟ್ ನೋಡು.
ಮುಚ್ಚಳ ಮಾತಾಡ್ರಿ.
ಏ ಆಯ್ತಲ್ಲ.
ಹಾಂ, ಆ ರೆಕ್ಕೆಗಳು ಅಡ್ಡ ಬಂದ ಇಲ್ಲ ನುಂಗ್ಬಿಡೋದು ಅದು ಇಷ್ಟೊತ್ತಿಗೆ.
ಹೌದು ಹೌದು.
ಆ ರೆಕ್ಕೆ ಇದಾವಲ್ಲ, ಆ ರೆಕ್ಕೆ ಮಾರಿ ಅಡ್ಡ ಬಂದ್ಬಿಡುತ್ತೆ.
ಹ್ಞೂ.
ಈ ಕಡೆ ದಮ್ಮಲ್ಲಿ ಇದಕ್ಕೆ ದಮ್ಮ.
ಹಾಂ, ಇಟ್ಕೊಳ್ರಪ್ಪ ಕ್ಯಾಮ್ರಾಮ್ಯಾನ್ the
ಹಾಂ,
ಮೇಲೆನೆ ಬಿಟ್ಟು ಬಿಟ್ಟು ಮತ್ತೇನು ಮತ್ತೆ ಏ
ultimate ಮಂಜವ್ರೆ, ಸ್ವಲ್ಪ ದೂರ ಇದ್ಬಿಟ್ರೆ ಎಲ್ಲರೂ. ಹಾಂ, ರೈಟ್.
ದೂರ ಹೇಳ್ರಿ.
ದೂರ ಸರಿ, ದೂರ ಜರಿ ಹಿಂದಮ್ಮ ಏನಕ್ಕೆ ಪೋಮ್ಮ.
ಇದರ ಸಾಹಸ ನಿಂಬಕ ತಡಣ ಹುಡುಕ್ ಏನೋ ಒಂದು
ಯಾತ್ರದ? ಹ್ಞೂ ಹ್ಞೂ
ಅದು ಬಾಲ ಕಾಣ್ಬೇಕಲ್ಲ ನಮಗೆ, ಯಾವ್ದೊಂದು ಕಾಣ್ಬೇಕಲ್ಲ ಏನೋ.
ಹೌದು ಹೌದು. ಹ್ಞೂ ಹ್ಞೂ.
ಇವ್ರು ಏನು ಕಟ್ಟಿಗೆ ತಗೊಂಡು ಏನೋ ಮಾಡಿ ಕಿತ್ತಬ.
ಏನು ಮಾಡಿಲ್ಲ, ಏನು ಮಾಡಿಲ್ಲ ಅದನ್ನು.
ಓ, ಕಟ್ಟಿಗೆ ಮುರಿದೋಗ್ತಾವು.
ಒಂದು ಯಾವ್ದಾನ ಒಂದು ಮುರ್ಕೊಂಡು.
ಉಂಡೆ
ಅದು ಮುರಿದೋಗ್ತದ ನೋಡು, ಅದು ಭಾಳ ಟೊಳ್ಳೆ ಐತೆ ಅವಾಗ ನೋಡು.
ನೀನು ಮಾವ ಅದೇ ನಾನೇನು ಒಂದು 50 ಕೆಜಿ ಎತ್ತಲ್ಲ ಮಾವ, ಸುಮ್ಮನೆ ಅದನ್ನ ಹಿಂಗೆ ತಗತ್ತೀನಿ ಬರೋಕ್ಕೆ.
ಅಮ್ಮ, ನೀನು ಧೈರ್ಯಕ್ಕೆ ಮೆಚ್ಕೊಂಬೇಕು ಬಿಡು ಮಾರ.
ಯಾವ್ದು ಮಾವ ಧೈರ್ಯ ಎಲ್ಲ ಸಿಗ್ತತ್ತ ಧೈರ್ಯ?
ಏಯ್ ಬಿಡ ಮಾರ.
ಓ, ನೋಡ್ದೆ.
ಜುಜ್ಜು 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 ಜುಜ್ಜು.
ನಾಗಪಾಂಬ ನಾಗಪಾಂಬ.
ತೆಗಿಯಪ್ಪಿ
ಹಾಂ,
ಅಜ್ಜ ಬಾ
ಹಾಂ,
ಆದ್ರೆ ಅದು
ಇತ್ಲ ಬಾ,
లే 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 లే.
ಬಿಡಕ್ಕೆ
ಇತ್ಲ ಬಾ ಅಜ್ಜ.
ಹ್ಞೂ ಹ್ಞೂ
ಏನು ಗುರು ಬಿಡುಗುರು ಅದನ್ನ, ಇಲ್ಲಾಂದ್ರೆ ಏನು ಅದು ನಡ್ಕೊಂಡು ಆಟ ಆಡಿಸ್ತಾನಪ್ಪ. ಅದು ಒಟ್ಟು ಹೊಟ್ಟೆ ಹಸ್ಕೊಂಡಿನಿ ನಾನು, ಬಿಟ್ಬಿಡಲ್ಲ ನನ್ನ ಪಾಡಿಗೆ ಅಂತ. ಅದು
ಹ್ಞೂ.
ವಿಷಯಪ್ಪ, ಎಷ್ಟು ದೊಡ್ಡದೈತಲ್ಲ ಇದು.
ಮೆಲ್ಕಪ್ಪ, ಮೆಲ್ಕ ಮೆಲ್ಕ.
ಹಾಂ,
ಇಲ್ಲ ಬಿಡು ಗುರು, ನನಗೆ ಗೊತ್ತಾಯ್ತು ನೀನು ಅವಾಗಲೇ ಸಿಟ್ಟು ಬಂದದಂತ.
ಹ್ಞೂ ಹ್ಞೂ.
ಹ್ಞೂ ಹ್ಞೂ
ಬಿಟ್ಟು ಬಿಟ್ಟು ಅಣ್ಣ ಮತ್ತೆ ಅಣ್ಣ.
ಕಾಲಿಂದ ಕಣ್ ಕಾಣ
ಇಲ್ಲ.
ಈ ಕಡೆ ಆತದ್ ನೀವು.
లేదు ಇಲ್ಲ.
ಲೇ ದಾತ್ ಇತ್ಲಾಗೆ.
ಆ ಕ್ಯಾಪ್ ಎಲ್ಲ ನೋಡು ಮನ.
ಕ್ಯಾಪ.
ಇಲ್ಲ ಐತೆ.
ಹ್ಞೂ
ಅಲ್ಲೇ ಸ್ವಲ್ಪ ಬಾಯಿಲಿಗೆ ಬಂದ್ಬಿಡಂತ.
ಹ್ಞೂ.
ಸರಿ ಸರಿ ಸರಿ.
ತಾತ
ಓ,
ಇರಲಿ ಇರಲಿ ಇರಲಿ,
ಯಾಕೆ ತಾತ ಹಿಂಗೆ ಮಾಡ್ತಿ?
ಅಲ್ಲಿ ಲಟಕ್ನ ಹಾಕು.
ತಡಿ ಲಟಕ್ನ ಏನಿಲ್ಲ, ಅದೇ ನಿಂತ್ಕೊಂಡು ಸ್ವಲ್ಪ ಯಾಕಂದ್ರೆ ಸಿಟ್ಟು ಬಂದೈತೆ ಅದಕ್ಕೆ. ಈಗ ನಮ್ಮಿಂದ ಎಸ್ಕೇಪ್ ಆಗಿ ನೋಡ್ತೈತೆ.
ಹ್ಞೂ ಹ್ಞೂ ಹ್ಞೂ.
ಅಯ್ಯೋ, ಕತ್ಲಲ್ಲಿ ಇದ್ದ ಮಾಡೋದು ಕಷ್ಟ ನಮಗೆ.
ಹೌದು, ಕತ್ಲಾಗೈತಲ್ಲ.
ಹ್ಞೂ, ನಮಗೆ
ನೀವು ದೂರ ನಡೀನ್ರಿ.
ಏನು ಗುರು, ಆಯ್ತು ಹೇಳು ಗುರು, ತಡಿ ಅಂತ
ಅಣ್ಣ, ಅಲ್ಲಿ ಬೆಳಕಿದ್ದೀನಿ ತಗೋಣ.
ಹಾಂ ಹಾಂ.
ಬಾಕಿ ಕವರ್
ಸ್ವಲ್ಪ ಸಿಗೋರ್ಗೆ ಅಷ್ಟೇ ಗುರು. ಸ್ವಲ್ಪ ದೂರ ಇದ್ಬಿಟ್ರಮ್ಮ.
ದೂರ ಇರಲಿ, ದೂರ ಇರಲಿ. రెండు మూడు ఏట్లు వచ్చి పోయింది ఇపద్దు.
మధ్యాహ్నం కాండనుండే.
చూస్తే ಅದೇ.
ಚೆನ್ನಾಗಿತ್ತ
ಹ್ಞೂ,
ಹ್ಞೂ.
ಅವಾಗ ಏನು ಮಾಡಿದ್ರಿ ಮತ್ತೆ?
ಅದು ಹಂಗೆ ಶಬ್ದ ಮಾಡಕ್ಕೆ ಹೋಗ್ಬಿಡ್ತು.
ಅವಾಗ ಒಂದು ಗುಬ್ಬಿನ ಕಡ್ದು ಬಿಟ್ಟತೆ.
ಹ್ಞೂ ಹ್ಞೂ
ತಿರುಗಿ ಇನ್ನೂ ಇವಾಗ ಬಂದೈತೆ.
ನೀನು ಫೋನ್ ಮಾಡೋಕ್ಕಾಗಿಲ್ಲ ಮತ್ತೆ ಅವಾಗ?
ಅದಕ್ಕೆ ಇದು ಕೆಳಗಿತ್ತು ಅವಾಗ.
ಏಯ್ ನಾಲ್ಕು ಅಂತೆ. ಮಂಜೂರು, ತುಂಬ ಧನ್ಯವಾದಗಳನ್ನ ಹೇಳ್ತಾ ಇವತ್ತಿನ ದಿನ ಮಂಜು ಅವರಿಂದ ಈ ನಾಗರವ್ರನ್ನ ಸೆರೆ ಹಿಡಿಯಲು ಸಹಾಯ ಆಗಿದೆ. ಅಣ್ಣ ನಮಸ್ಕಾರ ಅಣ್ಣ. ಅಣ್ಣ ನೋಡೋಣ ಇಲ್ಲಿ ಮಂಜಣ್ಣ. ಆಗ ನಮ್ಮ ಮಾವ ಅಂತ ಹಂಗೆ ಮಾವ ನೀವು ಅಲ್ಲಂದೇ ಕಾಣಿಸ್ತಾವ, ಇದ್ರಾಗ ಏನು ಕಾಣವಲ್ದು.
ಏನು ಮಾಡ್ತೀವಿ ಮತ್ತೆ?
ಕಲರ್ ಹಂಗೈತೆ ಅಂತ.
ಸರಿ.